ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಫೀಲಿಂಗ್ ಬೆಟರ್, ಚೆನ್ನಾಗಿದ್ದೀನಿ, ಹುಷಾರಾಗಿದ್ದೀನಿ. ತುಂಬ ಚೆನ್ನಾಗಿ ಕಮೆಂಟ್ ಮಾಡಿ ಎಲ್ಲ ಹೇಳ್ತಾ ಇದ್ರಿ, ರಮ್ಯಾ ಬೇಗ ಹುಷಾರಾಗಿ ರೆಸ್ಟ್ ಮಾಡಿ ಅಂತ ಅಂದ್ಬಿಟ್ಟು. ಸೊ ಈಗ ನಾನು ಫೀಲಿಂಗ್ ಬೆಟರ್ ಅಂತ ಹೇಳ್ಬೋದು. ಇನ್ನು ನಮ್ಮ ಮನೆ ಸದ್ಯಕ್ಕೆ ನೋಡಿ
ಖಾಲಿ ಖಾಲಿ
ಖಾಲಿ ಖಾಲಿ ಇದೆ. ಅದೊಂದು ಮೂಲೆಯಲ್ಲಿ ಸ್ವಲ್ಪ ಸ್ಪೇಸ್ ಇದೆಯಲ್ಲ, ನನ್ನ ಫೋಟೋ ಫ್ರೇಮ್ಸು ಅದು ಇದು ಒಂದಷ್ಟು
ಎಲ್ಲ ಸ್ವಲ್ಪ ಮೊಳೆ ಓಡಿಸ್ಬೇಕು ಅದಕ್ಕೆ.
ಸೊ ಇನ್ನು ಕಾರ್ಪೆಂಟ್ರುನ ಕರೆಸಿ ಸ್ಕ್ರೀನ್ಗೆಲ್ಲ ಒಡ್ಸೋದಿದೆ, ಮತ್ತು ಫೋಟೋ ಫ್ರೇಮ್ಸ್ ಎಲ್ಲ ಹಾಕ್ಸೋದಕ್ಕೆಲ್ಲ ಅದೆಲ್ಲ ಕೆಲಸ ಪೆಂಡಿಂಗ್ ಇದೆಯಲ್ಲ. ನಮಗೆ ಹಾಲ್ ಈಗ ಸೋಫಾ ಬರ್ತಾ ಇದೆ ಇವತ್ತು. ಸೊ ಹಾಲ್ ಕ್ಲಿಯರ್ ಇರಬೇಕಲ್ಲ ಅಂದ್ಬಿಟ್ಟು ಏನು ಮಾಡಿದ್ವಿ, ಹಾಲಲ್ಲಿ ಇರೋದೆಲ್ಲ ಕೆಲವೊಂದೆಲ್ಲ ತೆಗೆದು ಸಪ್ರೇಟ್ ಮಾಡಿ ಅವತ್ತು ಅದಕ್ಕೆ ಹುಷಾರು ತಪ್ಪಿದ್ದು ನಾನು. ಇನ್ನೂ ಒಂದಷ್ಟು ಐಟಮ್ಸ್ನ ಅಲ್ಲಿ ನೋಡಿ ಆ ಸೈಡಲ್ಲಿ ಹಾಕಿದ್ವಿ. ಆ್ಯಕ್ಚುಲಿ ಇನ್ನೂ ಫ್ರಿಡ್ಜ್ ಕ್ಲೀನ್ ಮಾಡಿಲ್ಲ, ಫ್ರಿಡ್ಜ್ ಆನೇ ಮಾಡಿಲ್ಲ ನಾವು. ಆ ಫ್ರಿಡ್ಜ್ದು ಐಟಮ್ಸ್ ಎಲ್ಲ ಸ್ವಲ್ಪ ಬಾಕ್ಸ್ ಒಳಗಡೆ ಇಡೋದೆಲ್ಲ ಇದೆ, ಅದೆಲ್ಲ ತೆಗೆದು ಕ್ಲೀನ್ ಮಾಡ್ಕೋಬೇಕು. ನಾಳೆ ಆಂಟಿ ಬರ್ತಾರೆ, ಇವತ್ತೇನೋ ಅವ್ರು ಸ್ವಲ್ಪ ಪರ್ಸ್ನಲ್ ಕೆಲಸ ಇದೆ ಅಂತ ಅಂದ್ಬಿಟ್ಟು ಆಂಟಿ ಬಂದಿಲ್ಲ. ಆಂಟಿ ಬಂದರೆ ನಾಳೆ ನಂಗೆ ಅದೆಲ್ಲ ಕ್ಲೀನ್ ಮಾಡಿಕೊಡ್ತಾರೆ. ಇವತ್ತು ಸೋಫಾ ಬರುತ್ತೆ ಮನೆಗೆ, ನಾನು ತೋರಿಸ್ತೀನಿ ಯಾವ ಥರ ಇದೆ ಏನು ಅಂತ. ಇನ್ನು
ಆ್ಯಕ್ಚುಲಿ ಸೋಫಾ ಬಂದು 3 ದಿನ ಆಗೋಗಿರೋದು.
ನಾವೇ ಹಾಸ್ಪಿಟ್ಲಲ್ಲಿ ಇದ್ನಲ್ಲ ನಾನು, ಅವ್ರು ಅವತ್ತಿಂದ ತಗೊಬರ್ತೀವಿ ತಗೊಬರ್ತೀವಿ ಅಂತ ಹೇಳ್ತಾ ಇದ್ರು. ಬಟ್ ನಾನು ಹಾಸ್ಪಿಟ್ಲಲ್ಲಿ ಇದ್ನಲ್ಲ, ನಾನು ಮನೇಲಿದ್ದಾಗ ಬರಬೇಕು ಸೋಫಾ ಅಂದ್ಬಿಟ್ಟು ಇನ್ನೂ ತರಿಸಿರ್ಲಿಲ್ಲ. ಸೊ Finally ಇವತ್ತು ಸೋಫಾ ತರ್ತಾ ಇದ್ದಾರೆ. ಹಾಸ್ಪಿಟ್ಲಲ್ಲಿ ಪಾಪ ನವೀನ್ ನನ್ನ ಜೊತೆ ಇದ್ದರು, ತುಂಬ ಚೆನ್ನಾಗಿ ನೋಡ್ಕೊಂಡ್ರು ನನ್ನನ್ನು. ಈಗ ಇಲ್ಲಿ ಅಡುಗೆ ಎಲ್ಲ ಇನ್ನೂ ಏನೂ ಮಾಡ್ತಿಲ್ಲ ನಾವು. ನಮ್ಮಮ್ಮ ಅಂತೂ ನೀನು ಡೆಲಿವರಿ ಆಗೋವರೆಗೂ ಸುಮ್ಮನೆ ಇದ್ಬಿಡು ಅಂತ ಹೇಳ್ತಾರೆ. ಇಟ್ಕೊಳ್ಳಿ ನವೀನ್, ಕೈ ನೋವ್ತಾ ಇದೆ ನನಗೆ.
ಅಂದರೆ ಏನು ಗೊತ್ತಾ, ಹುಷಾರಿಲ್ವಲ್ಲ, ಸುಮ್ಮನೆ ಏನಾದರೂ ಅಡುಗೆ ಮಾಡೋಕ್ಕೆ ಹೋಗಿ ಅದು ಇದು ಅಂತ.
ನಮ್ಮಮ್ಮ ಏನು ಅಂತ ಅಂದರೆ, ಸದ್ಯಕ್ಕೆ ಡೆಲಿವರಿ ಆಗೋವರೆಗೂ ನೀನು ಅಡುಗೆ ಮಾಡೋಕ್ಕೆ ಹೋಗ್ಬೇಡ, ಅಲ್ಲಿ ಆರಾಮಾಗಿ ಓಡಾಡ್ಕೊಂಡು ಇಲ್ಲೇ ಊಟ ಮಾಡ್ಕೊಂಡು ಇರಿ ಅಂತ. ನಾನಿಲ್ಲ, ನಾನು ಒಬ್ರನ್ನು ಆಲ್ರೆಡಿ ಕುಕ್ ಕೂಡ ನೋಡ್ತಾ ಇದ್ದೀವಿ, ಅಡುಗೆಯವ್ರನ್ನೂ ಕೂಡ ನೋಡ್ತಾ ಇದ್ದೀವಿ. ಆದರೆ ಅವರು ನೆಕ್ಸ್ಟ್ ಮಂತಿಂದ 1ನೇ ತಾರೀಕಿಂದ ಬರೋ ಥರ ನಾವೆಲ್ಲ ಇಲ್ಲಿ ಫಸ್ಟ್ ಸೆಟಲ್ಡ್ ಆಗಬೇಕಲ್ಲ.
ಫಸ್ಟ್ ಡೆಮೋ ನೋಡೋಕ್ಕೆ ಹೇಳಿದ್ದೀನಿ ನಾನು ಫಸ್ಟ್.
ನವೀನ್ ಹೇಳಿದರೆ ನಮಗೆ ಫಸ್ಟ್ ಏನಂತಂದ್ರೆ ಅಡುಗೆ ಇಷ್ಟ ಆಗಬೇಕು ಅಲ್ವಾ, ಅದಕ್ಕೆ ಅವ್ರು ಒಂದಿನ ಬಂದು ಅಡುಗೆ ಮಾಡಿ ಹೋಗ್ಲಿ ಅಂತ ಹೇಳಿದ್ದಾರೆ. ನೋಡೋಣ, ಅವ್ರು ಒಂದಿನ ಬರ್ತಾರೆ. ನಾನು ಸ್ವಲ್ಪ ಸದ್ಯದ ಪರಿಸ್ಥಿತಿಲಿ ನಂಗೆ ತುಂಬಾನೇ ರೆಸ್ಟ್ ಬೇಕಿದೆ.
ಯಾಕೆಂದರೆ ಊಟದ ವಿಚಾರದಲ್ಲಿ ಏನು ಗೊತ್ತಾ, ಕೆಲಸ ಕಸ ಗುಡಿಸೋದು ಮನೆ ಒರೆಸೋದಾದರೆ ಯಾರು ಮಾಡಿದ್ರು ನಡೆದೋಗುತ್ತೆ. ಬಟ್ ಅಡುಗೆ ಅನ್ನೋದು ಒಂದು ಕೈ ರುಚಿ ಬೇಕಲ್ಲ, ಇಷ್ಟ ಆಗಬೇಕು.
ಅದು ನಮ್ಗೆ ಇಷ್ಟ ಆಗಬೇಕು. ಅದರಲ್ಲೂ ನಾವಂತೂ ನವೀನ್ ನನ್ನ ಕೈಲಿ ಅಡುಗೆ ತಿಂದಿರೋದಕ್ಕಿಂತ ನಮ್ಮ ಅಮ್ಮನ ಕೈಲಿ ಅಡುಗೆ ತಿಂದಿರೋದೇ ಜಾಸ್ತಿ. ಸೊ ಫುಲ್ಲು ಅದು ಅಡ್ಜಸ್ಟ್ ಆಗ್ಬಿಟ್ಟಿದೆ, ಟೇಸ್ಟ್ ಅಡ್ಜಸ್ಟ್ ಆಗ್ಬಿಟ್ಟಿದೆ ನಮ್ಗೀಗ.
ಆ ಥರ ನಮ್ಗೆ ಅಡ್ಜಸ್ಟ್ ಆಗಿಬಿಟ್ಟಿದೆ.
ಈಗ ನಮ್ಮಮ್ಮ ಅಡುಗೆ ಮಾಡ್ಕೊಡೋ ಥರನೇ ಮಾಡ್ಕೊಡೋರು ಸಿಗ್ಬೇಕಾಗುತ್ತೆ.
ಆದರೂ ಈಗ ಏನಪ್ಪ ಅಂದರೆ ಅವ್ರ ಅಮ್ಮನ ಬಿರಿಯಾನಿ ಎಷ್ಟು ಮಿಸ್ ಮಾಡ್ಕೋತಾ ಇದೀವಿ ಅಂದರೆ,
ನಮ್ಮಮ್ಮ ಮಾಡೋ ಬಿರಿಯಾನಿ ಈಗ ಪಕ್ಷ ಪಿತೃಪಕ್ಷ ಬರುತ್ತೆ ಈಗ ನಮಗೆ ಫ್ರೈಡೆ. ನಮ್ಮ ಅಮ್ಮನ ಮನೇಲಿ, ನಮ್ಮ ಮನೇಲೂ ನಮ್ಮ ಅತ್ತೆ ಮನೇಲೂ ಫ್ರೈಡೇನೆ, ನಮ್ಮ ಅಮ್ಮನ ಮನೇಲೂ ಫ್ರೈಡೇನೆ.
ಅಲ್ಲಿವರೆಗೆ ಅವ್ರ ಮನೆ ಮಾಡಲ್ಲ ಅವರು.
ಸೊ ಈಗೆಲ್ಲ ಫುಲ್ ಕ್ಲೀನಿಂಗ್ ಎಲ್ಲ ಮಾಡಿ ನಮ್ಮಮ್ಮ ನಾನ್ ವೆಜ್ ಮಾಡಲ್ಲ ಅಂತ ಫಿಕ್ಸ್ ಆಗ್ಬಿಟ್ಟವ್ರೆ.
ಇವ್ರ ಸೋದರತ್ತೆ ಮನೆ, ಇವ್ರ ಅಮ್ಮನ ಮನೆ, ನಮ್ಮ ಮನೆ,
ಎಲ್ಲ ಒಂದೇ ದಿನ. ನಮಗೆ ನಮ್ಮ ಚಿಕ್ಕಮ್ಮನ ಮನೇನು ಫೋನ್ ಮಾಡಿದ್ರು, ಅವರು ಫ್ರೈಡೇನೆ.
ಎಲ್ಲರ ಮನೇಲೂ.
ಸೊ ಅಲ್ಲಿವರೆಗೂ ಅವತ್ತೇನೆ.
ಮಾರ್ಗೋಡ್ನಳ್ಳಿಲಿ ಅಲ್ಲೂ ಅವತ್ತೇನೆ. ಹಾಂ
ಸೊ ಅಲ್ಲಿವರೆಗೂ ನಾನ್ ವೆಜ್ ಮಾಡಲ್ಲ. ನವೀನಂತೂ ಎಷ್ಟೇ ಹೋಟೆಲ್ಗೆ ಹೋಗಿ ತಿಂದ್ರು ನಮಗೆ ನಮ್ಮಮ್ಮ ಮಾಡೋ ಬಿರಿಯಾನಿ ತಿನ್ನಕ್ಕೆ ಆಗ್ತಾ ಇಲ್ಲ, ಬಾಯೆಲ್ಲ ಕಹಿ ಕಹಿ ಆಗ್ಬಿಟ್ಟಿದೆ.
ಹಾಂ.
ಈಗ ಒಳ್ಳೆ ನಾನ್ ವೆಜ್ ಮಾಡ್ಕೊಟ್ರೆ ಚೆನ್ನಾಗಿ ತಿನ್ಬೋದು ಅನ್ಸುತ್ತೆ, ಬಟ್ ನಮ್ಮಮ್ಮ ಅಲ್ಲಿ ಮಾಡಲ್ಲ. ಸೊ ಈ ಫ್ರೈಡೇವರೆಗೂ ನಾವು ವೆಯ್ಟ್ ಮಾಡಲೇಬೇಕು, ಫ್ರೈಡೇ ನಾನ್ ವೆಜ್. ಸೊ ಈಗ ಸದ್ಯಕ್ಕೆ ನಾನಿನ್ನೂ ಅಡುಗೆ ಶುರು ಮಾಡಿಲ್ಲ.
ಆದರೆ ಏನಪ್ಪ ಅಂದರೆ ಫ್ರೈಡೇ ಏನೇ ನಾನ್ ವೆಜ್ ಆದರೂ ರಮ್ಯಾ ಅವತ್ತು ತಿನ್ನಲ್ಲ, ಯಾಕೆಂದರೆ ಮಟನ್ ತಿನ್ನಲ್ಲ ರಮ್ಯಾ.
ಒಂಚೂರು ನಾನು ಮಟನ್ ತಿನ್ನೋದೇ ಇಲ್ಲ.
ಸೊ ಹಾಗಾಗಿ ಅಥರ್ವನ್ ಬರ್ಡೇ 28 ಸ್ಯಾಟರ್ಡೇ ಇದೆ.
ಸೊ ಅವತ್ತು ಸ್ಯಾಟರ್ಡೆ ಒಂದಿನ ಎಕ್ಸೆಪ್ಷನ್ ತೊಗೊಂಡು, ಸ್ಯಾಟರ್ಡೆ ಯೂಶಲಿ ನಾವು ನಾನ್ ವೆಜ್ ಮಾಡಲ್ಲ, ತಿನ್ನೋದಿಲ್ಲ.
ನಾನ್ ವೆಜ್ ತಿನ್ನಲ್ಲ, ಮಾಡೋದು ಇಲ್ಲ.
ಅವತ್ತೊಂದಿನ ಏನಾದರೂ ಎಕ್ಸ್ಕ್ಯೂಸ್ ತಗೊಂಡು,
ಯಾಕೆಂದರೆ ಪಕ್ಷ ಅಂತ ಬಂದಾಗ ಈಗ ಸತ್ತವ್ರಿಗೆ ಕೆಟ್ಟವ್ರಿಗೆ ಅದು ಎಡೆ ಇಡದೆ ಪ್ರತೀತಿ ಇರೋದ್ರಿಂದ ಉಳ್ದಿರುತ್ತೆ, ಎಕ್ಸೆಪ್ಷನ್ ಇರುತ್ತೆ ಅಂತ.
ಸೊ ಫ್ರೈಡೇ ಎಲ್ಲ ಮಾಡಿರ್ತೀವಿ, ಅದೆಲ್ಲ ಸ್ಯಾಟರ್ಡೆ ಉಳ್ದಿರುತ್ತೆ. ಅವತ್ತೊಂದಿನ ಎಕ್ಸೆಪ್ಷನ್ ತಿನ್ಬೋದು. ಸೊ ಅವತ್ತು ನಮ್ಮ ಅಥರ್ವನ್ ಬರ್ಡೇ ಕೂಡ ಹೊಸ ಮನೇಲಿ ಕೇಕ್ ಕಟ್ ಮಾಡಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ನೋಡೋಣ ಹೇಗಾಗುತ್ತೆ ಏನೋ. ಅವತ್ತು ಚಿಕನ್ ಬಿರಿಯಾನಿ ನಮ್ಮ ಮನೇಲಿ ಮಾಡಲ್ಲ.
ನಾನು ಊರಲ್ಲಿರ್ತೀನಿ ಫ್ರೈಡೇ, ಸಾಟರ್ಡೆ ಬರ್ತೀನಿ ಮಗನ ಬರ್ಡೇಗೆ.
ಸೊ ನಾನು if possible ಹೋಗ್ಬೇಕಂತ ಅನ್ಕೊಂಡಿದ್ದೀನಿ, ಬಟ್ ನನಗೆ ಟ್ರಾವೆಲ್ ಮಾಡೋ ಸಿಚುವೇಶನಲ್ಲಿ ಇಲ್ಲ ಅನ್ಕೊಂಡಿದ್ದೀನಿ. ಆದರೆ ನಾನು ಹೋಗಿ ಬರ್ತೀನಿ, ಅದರ್ವೈಸ್ ಇಲ್ಲೇ ಹಬ್ಬ ಮಾಡೋದೇನೆ.
ಸ್ವಲ್ಪ ಡಾಕ್ಟ್ರು ಈಗ 6 ಮಂತ್ ಕಂಪ್ಲೀಟ್ ಆದಮೇಲೆ ಟ್ರಾವೆಲ್ ಎಲ್ಲ ಅವಾಯ್ಡ್ ಮಾಡಿ ಅಂತ ಹೇಳಿದ್ದಾರೆ.
ಸ್ವಲ್ಪ ಟ್ರಾವೆಲ್ ಈಗ 7th month running ಅಲ್ವಾ,
ಆಮೇಲೆ ನಿಮಗೆ ಡಸ್ಟು ಧೂಳು ಅದೆಲ್ಲ ಅಲ್ಲಿ ಬೇಗ ಅಲರ್ಜಿ ಆಗಿಬಿಡುತ್ತೆ ರಮ್ಮಿಂಗೆ. ಆದಷ್ಟು ಆ್ಯಕ್ಚುಲಿ ಅವ್ರು ಹೇಳಿರೋದು ಏನಪ್ಪ ಅಂದರೆ ನೀವು ಮನೇಲಿದ್ದಾಗಲೂ ಮಾಸ್ಕ್ ಹಾಕ್ಕೊಂಡೇ ಇರಿ ಸ್ವಲ್ಪ ಅಂತ ಹೇಳೋರೆ.
ಈ ಸಲ ಅನುಭವಿಸಿರೋದಂತೂ ಸ್ವಲ್ಪ ಸ್ವಲ್ಪ ಡಸ್ಟ್, ಒಂದೇ ಒಂಚೂರು ಕಸ ಗುಡಿಸಿದ್ರು ನನಗೆ ಆಗಲ್ಲ, ಆಗ್ಬಿಡುತ್ತೆ, ಹಂಗಾಗುತ್ತೆ.
ಇಮಿಡಿಯೇಟಾಗಿ ಸೀನ್ ಸ್ಟಾರ್ಟ್ ಆಗಿಬಿಡುತ್ತೆ, ಕೆಮ್ಮು ಸ್ಟಾರ್ಟ್ ಆಗುತ್ತೆ.
ಸೊ ಈಗ ನಮ್ಮ ಅಮ್ಮನ ಮನೆಗೆ ಹೋಗಿ ಊಟ ಮಾಡ್ಕೊಂಡು ಮೊಳಕೆ ಕಾಳು ಸಾಂಬಾರು ಮಾಡಿದ್ದಾರೆ.
ಈಗ ಸೋಫಾದವ್ರು ಬೇರೆ ಬರ್ತಾರೆ, ಅಷ್ಟರಲ್ಲಿ ವಾಪಸ್ ಬರ್ಬೇಕು ನಾವು ಊಟ ಮುಗಿಸ್ಕೊಂಡು.
ನನ್ನ ಮಗ ಸ್ಕೂಲ್ಗೆ ಹೋಗಿದ್ದ ಪಾಪ, ಒಂದು ವಾರದಿಂದ ನಾವೆಲ್ಲರೂ ಹುಷಾರಿಲ್ಲ ಅಂದ್ಬಿಟ್ಟು ಅವನು ಸ್ಕೂಲಿಗೆ ಕಳ್ಸಿರ್ಲಿಲ್ಲ.
ಆ್ಯಕ್ಚುಲಿ ಬೆಳಿಗ್ಗೆ ಸ್ವಲ್ಪ ನಕರ ಮಾಡ್ತಿದ್ದ, ವ್ಯಾನ್ ಬರ್ತಿದ್ದಂಗೆ ಇಮಿಡಿಯೇಟಾಗಿ ಹೊರಟ.
ಅವನಿಗೂ ಒಂಚೂರು ಓದ. ಸೊ ಅವ್ನು ಬಂದಿದ್ದಾನೆ. ಈಗ ನವೀನ್ ಕೂಡ ಆಫೀಸಿಂದ ಬಂದರು, ನಾನು ಕರ್ಕೊಂಡೋಗಿ ಅಮ್ಮನ ಮನೆಗೆ ಊಟಕ್ಕೆ ಹೋಗೋಣ ಅಂತ ಅಂದೆ. ಸೋಫಾದವ್ರು ಬರೋಷ್ಟರಲ್ಲಿ ನಾವು ಹೋಗ್ಬಿಟ್ಟು ಊಟ ಮಾಡಿಕೊಂಡು ಬಂದ್ಬಿಡ್ತೀವಿ. ಆದರೆ ಆ ಥರ ಒಂದು ಮಲಗಿಸ್ತೀವಿ, ಇಲ್ಲ ಅವನು ಕರ್ಕೊಂಡು ಬರ್ತೀವಿ. ನಮ್ಮನ್ನು ಬಿಟ್ಟಿರಲ್ಲ ಅವನು, ಸಿಕ್ಕಾಪಟ್ಟೆ ಮಾತು ಕಲ್ತ್ಬಿಟ್ಟಿದ್ದಾನೆ ಈಗ. ಹೋಗೋಣ, ಹೊಟ್ಟೆ ಹಸಿತಾ ಇದೆ, ಸಿಗ್ತೀವಿ.
ಹ್ಞೂ, ಓಕೆ, ಬಾಯ್.
ನಾವು ಮಧ್ಯಾಹ್ನ ಊಟ ಮಾಡಿ ನವೀನ್ ಆಫೀಸ್ಗೆ ಹೋಗಿ ಬಂದು ಈವ್ನಿಂಗ್ ಆದಮೇಲೆ ಸೋಫಾ ಬರ್ತಾ ಇದೆ ನೋಡಿ. ಸೊ ನಾನು ಅಲ್ಲಿ ತನಕ ಚೆನ್ನಾಗಿ ನಿದ್ರೆ ಮಾಡಿ ರೆಸ್ಟ್ ಮಾಡಿದೆ. ಅಥರ್ವ ಕೂಡ ಸ್ಕೂಲಿಂದ ಬಂದಿದ್ನಲ್ಲ, ಅವನಿಗೂ ಕೂಡ ಊಟ ಮಾಡಿಸಿ ಅವನ ಜೊತೆ ನಾನು ಮಲಗಿಬಿಟ್ಟಿದ್ದೆ. ಸೋಫಾದವರು ಬರ್ತೀನಿ ಬರ್ತೀನಿ ಅಂತ ಹೇಳಿ ಫೈನಲಿ ಈಗ ಟೈಮ್ ಬಂದು ಆಲ್ಮೋಸ್ಟ್ 6 o'clock, 6:30 ಆ ಥರ ಆಗಿರ್ಬೋದು. ಈ ಟೈಮ್ಗೆ ಬಂದರು. ಡೈನಿಂಗ್ ಟೇಬಲ್ಲು, ಸೋಫಾ, ಚೇರು ಎಲ್ಲವೂ ಕೂಡ ಒಟ್ಟಿಗೆ ಹಾಕ್ಕೊಂಡು ಬಂದಿದ್ದರು. ಸೊ ನಾನಂತೂ ಫುಲ್ ಎಕ್ಸೈಟ್ ಆಗಿದ್ದೀನಿ, ಯಾವ ಥರ ಇದೆ ಏನು. ಆರ್ಡರ್ ಕೊಟ್ಟು ಬಂದಿದ್ದಷ್ಟೇ, ಅದಾದಮೇಲೆ ಹೇಗಿದೆ ಏನು ಅಂತಲೂ ನಮಗೆ ಗೊತ್ತಿಲ್ಲ ಅಲ್ಲ. ಸೊ ಸಂಜೆ ಆಗಿಬಿಟ್ಟಿದೆ ಈಗ. ನಾವು ನಿಧಾನಕ್ಕೆ ಇಳಿಸ್ಕೊಳ್ಳೋದು ಈಗ ನಮಗಿರೋ ಅಂಥ ಟಾಸ್ಕ್. ಯಾಕಂದರೆ ಪಾಲಿಶ್ ಎಲ್ಲ ಇದೆ, ಡೋರ್ ಹತ್ರ ಎಲ್ಲ ಸ್ವಲ್ಪ ತುಂಬಾ ಕೇರ್ಫುಲ್ಲಾಗಿ ಇಳಿಸ್ಕೊಬೇಕು. ಸೊ ಅದೇ ವಿಷಯವಾಗಿ ನವೀನ್ ಮಾತಾಡ್ತಾ ಇದ್ದಾರೆ, ಹೀಗೆ ನಿಲ್ಲಿಸ್ಕೊಳ್ಳಿ, ಈಸಿ ಆಗುತ್ತೆ ತೊಗೊಂಡು ಬರೋದಕ್ಕೆ, ಹಾಗೆ ಹೇಗೆ ಅಂತ ಅಂದ್ಬಿಟ್ಟು. ಬಟ್ ನಂಗೆ ಸ್ವಲ್ಪ ಟೆನ್ಷನ್ನು ಇದೆ, ಎಲ್ಲಿ ಡೋರ್ ಹತ್ರ ಹೋಗಬೇಕಾದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಏನಾದರೂ ಸಣ್ಣ ಪುಟ್ಟದ್ದು ಹಾಗೇ ಆಗುತ್ತೆ, ತುಂಬ ಕೇರ್ಫುಲ್ಲಾಗಿ ತೊಗೊಂಡು ಬರಬೇಕಾಗತ್ತೆ. ಓಕೆ, ಈಗ ಒಳಗಡೆ ಸೋಫಾನ ಕರ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ಕೂಡ ವೆಯ್ಟ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಕಾಲ್ ಮಾಡಿದ್ರು ನವೀನ್, ಸೋಫಾ ಬರ್ತಿದೆಯಂತೆ ಬಾ ಮನೆ ಹತ್ರ ಅಂತ. ಆಗ ನಾನು ಅಥರ್ವ ಕೆಳಗಡೆ ಬಂದ್ವಿ. ಆಗ ನವೀನ್ ನಮ್ಮನ್ನು ಇಲ್ಲೂ ಕರ್ಕೊಂಡು ಬಂದರು ನಮ್ಮಮ್ಮನ ಮನೆಯಿಂದ. ನೋಡಿ, ನಮ್ಮ ಮನೆ ಇವಾಗ ಕಾಣ್ತಿರೋದು ಈ ಥರ ಫುಲ್ ಖಾಲಿ ಖಾಲಿ ಕಾಣ್ತಾ ಇದೆ ಅಲ್ವಾ. ಸೊ ಆ ಒಂದು ಕಾರ್ನರ್ ಸೋಫಾ ಹಾಕಬೇಕು ಅಂತ ಅಂದ್ಕೊಂಡಿದ್ದೀವಿ. ಫಸ್ಟಿಗೆ ಅವರು ಚೇರ್ ತೊಗೊಬರ್ತಾ ಇದ್ದಾರೆ. ಇದು ಕೇರಳದಿಂದ ತರಿಸಿರೋ ಅಂಥದ್ದು. ಇದು ಯಾವ ಥರ ಇದೆ ಏನು ಅಂತ ಅಂದ್ಬಿಟ್ಟು ನಾನು ನಿಮಗೆ ಆಮೇಲೆ ತೋರಿಸ್ತೀನಿ. ಈಗ ಅವರು ಎತ್ತಿಡ್ತಿದ್ದಾರೆ. ಇನ್ನು ಈ ಕಡೆ ಫೋಟೋ ಫ್ರೇಮ್ಸ್ ಎಲ್ಲ ಅದೆಲ್ಲ ಹಾಗೆ ಇದೆ, ಸೈಡಲ್ಲಿ ಇರಲಿ ಅದು, ಆಮೇಲೆ ಕ್ಲೀನ್ ಮಾಡ್ಕೊಳ್ಳೋಣ. ಈಗ ಚೇರ್ ತೊಗೊಂಡು ಬಂದಿಟ್ಟರು. ಇನ್ನು ನಾವು ಹೇಳಿದ್ದು ಟಿಪಾಯಿ ಇನ್ನೂ ಬರೋದಕ್ಕೆ ಸ್ವಲ್ಪ ದಿನ ಆಗುತ್ತಂತೆ. ಜಸ್ಟ್ ಇದೊಂದು ಡಮ್ಮಿ ಅಂತ ಅಂದ್ಬಿಟ್ಟು ತೊಗೊಬಂದಿಟ್ಟು, ಟೆಂಪ್ರರಿಗೆ ಅಂತ ತೊಗೊಬಂದಿಟ್ಟಿರೋದು. ನಾವು ಬುಕ್ ಮಾಡಿರೋದು ಬೇರೆ ಥರ ಇದೆ. ಸೊ ಅದ್ರ ಬಗ್ಗೆ ಹೇಳ್ತೀನಿ ನಾನು ಯಾವ ಥರ ಏನು ಅಂತ. ನಮ್ಮ ಅಥರ್ವಂಗೇನೋ ಅಲ್ಲಿ ಒಳಗಡೆ ಕಲರ್ ಕಲರ್ಸ್ದು ಅದು ಸ್ಟೋನ್ಸ್ ನೋಡ್ಬಿಟ್ನಲ್ಲ, ಅವನಿಗೆ ಚಾಕ್ಲೇಟ್ಸ್ ಥರ ಫೀಲ್ ಆಗ್ತಿದೆ ಅನಿಸುತ್ತೆ. ಅವನಿಗೆ ಫುಲ್ ಖುಷಿ ಆಗ್ತಾಯಿದೆ ಅದನ್ನು ನೋಡಿಬಿಟ್ಟು, ಏನು ಚಾಕ್ಲೇಟ್ಸ್ ಅಂದ್ಬಿಟ್ಟವ್ರ ನನಗೆ ಇಷ್ಟೊಂದು ಅಂತ. ಹಾಗೆ ಮಕ್ಳಿಗೂ ಅಷ್ಟೇ, ಮನೆಗೇನೋ ಒಂದು ವಸ್ತು ಬರ್ತಾಯಿದೆ ಅಂದರೆ ನಮಗೆ ಇಷ್ಟೊಂದು ಖುಷಿ ಆಗುತ್ತೆ. ಇನ್ನು ನಾವು ಚಿಕ್ಕವರಿದ್ದಾಗಲೂ ಅಷ್ಟೇ, ಜಸ್ಟ್ ಒಂದು ದಿವಾನ್ ಕಾಟು ಅಥವಾ ಮಂಚ ತೊಗೊಂಡು ಬಂದರೆ ನಮಗೇನೋ ಒಂಥರ ಖುಷಿ, ಮನೆಗೊಂದು ಹೊಸ ವಸ್ತು ಬಂತು ಅಂತ. ಇವತ್ತು ಅದೇ ಥರ ಫೀಲ್ ಆಗ್ತಾಯಿತ್ತು. ತುಂಬ ದಿನಗಳಾದಮೇಲೆ ಫರ್ನಿಚರ್ನ ತರಿಸ್ತಿರೋದು ನಾವು. ಸೊ ನನಗೆ ನನ್ನ ಚೈಲ್ಡ್ಹುಡ್ ನೆನಪಾಗ್ತಾಯಿತ್ತು. ನಮ್ಮ ಡ್ಯಾಡಿ ಒಂದು ಮಂಚ ತೊಗೊಂಡು ಬಂದರೆ, ಒಂದು ದಿವಾನ್ ಕಾಟ್ ತೊಗೊಂಬಂದರೆ, ಒಂದು ಚೇರ್ ತೊಗೊಂಡು ಬಂದರೆ ನಾವು ಎಷ್ಟು ಖುಷಿ ಪಡ್ತಾಯಿದ್ವಿ ಅಂತ. ಸೊ ನವೀನ್ ಕುತ್ಕೊಂಡು ಫೀಲ್ ಮಾಡ್ತಾ ಇದ್ದಾರೆ ಯಾವ ಥರ ಇದೆ ಅಂತ. ಅವ್ರ ಪಪ್ಪ ಕುತ್ಕೊಂಡಿದ್ದ ತಕ್ಷಣ ಇವನು ಹಿಂದೆಗಡೆನೆ ಹೋಗ್ಬಿಟ್ಟು ಕುತ್ಕೊಂಡು ಫೀಲ್ ಮಾಡೋದು. ಅವ್ರ ಪಪ್ಪ ಏನು ಮಾಡ್ತಾರೋ ಅದನ್ನೆಲ್ಲ ಮಾಡ್ತಿರ್ತಾನೆ. ನಾನು ಅದಕ್ಕೆ ಹೇಳ್ತಾ ಇರ್ತೀನಿ ನವೀನ್ಗೆ, ನವೀನ್ ನೋಡಿ ಮಕ್ಕಳು ನಮ್ಮನ್ನು ನೋಡಿ ಕಲಿತಾರೆ, ಸೊ ನೀವು ಕೇರ್ಫುಲ್ಲಾಗಿರಬೇಕು ಪ್ರತಿಯೊಂದು ಕೆಲಸದಲ್ಲೂ ಕೂಡ. ಅವ್ನು ತುಂಬ ಅಬ್ಸರ್ವ್ ಮಾಡ್ತಾನೆ, ನವೀನ್ ಏನು ಮಾಡ್ತಾರೆ ಎಲ್ಲ ಕೆಲಸಗಳನ್ನು ಮಾಡ್ತಾನೆ ಅವನು. ಹೇಳ್ತಿರ್ತೀನಿ ನೋಡಿ ನಿಮ್ಮ ಮಗ ನಿಮ್ಮ ಥರನೇ ಆಗ್ತಾನೆ ಅಂತ. ನನ್ನ ಮಗ ನವೀನ್ ಥರನೇ ಆದರೆ ಒಳ್ಳೆಯದು, ಒಳ್ಳೆ ಮಗ ಆಗಿದ್ದಾನೆ, ಒಳ್ಳೆ ಗಂಡ ಆಗಿದ್ದಾನೆ, ಒಳ್ಳೆ ತಂದೆ ಆಗಿದ್ದಾರೆ ನವೀನ್. ಸೊ ಅದೇ ಥರ ಅವ್ರ ಬುದ್ಧಿನೇ ಅವ್ನು ಕಂಪ್ಲೀಟಾಗಿ ಕಲಿತ್ರೆ ಅವ್ನಿಗೆ ಗೊತ್ತಾಗುತ್ತಲ್ಲ ನಮಗೆ ಮಕ್ಕಳು ಅವರು ಯಾವ ಥರ ಏನು ಅಂತ ಅಂದ್ಬಿಟ್ಟು. ಆಲ್ಮೋಸ್ಟ್ ಅವನು ಅವ್ರ ಡ್ಯಾಡಿ ಥರನೇ. ನಾವು ಆರ್ಡರ್ ಮಾಡಿದ್ದು ಸೋಫಾ, ಡೈನಿಂಗ್ ಟೇಬಲ್ಲು ಮತ್ತು ಚೇರು, ಟಿಪಾಯಿ. ನಾವಿನ್ನೂ ಅದಕ್ಕೆ ಪಿಲ್ಲೋಸ್ ಮತ್ತು ಬೀನ್ ಬ್ಯಾಗ್ನ ಕೂಡ ಹೇಳಿದ್ವಿ, ಅದನ್ನೇನು ತೊಗೊಂಡು ಬಂದಿಲ್ವಂತೆ, ಪಿಲ್ಲೋಸ್ ತಂದಿಲ್ಲ ಅಂತ ಹೇಳಿದ್ರು. ಸೊ ಅದನ್ನು ಕೂಡ ಆರ್ಡರ್ ಕೊಟ್ಟಿದ್ದೀವಿ, ಅದು ಕೂಡ ಬರುತ್ತೆ. ಈಗ ಡೈನಿಂಗ್ ಟೇಬಲ್ ತೊಗೊಬಂದಿಟ್ರು. ಈಗ ಇಷ್ಟು ದಪ್ಪ ಇದೆ ಅಲ್ವಾ ಸೋಫಾ ತೊಗೊಂಡು ಬರೋದು ನವೀನ್ಗಂತೂ ನಾನು ಅಬ್ಸರ್ವ್ ಮಾಡ್ತಾಯಿದ್ದೀನಿ ನವೀನ್ನ, ಅವ್ರಿಗೆ ಟೆನ್ಷನ್ ಜಾಸ್ತಿ ಆಗ್ತಾಯಿದೆ. ಓ ಎಲ್ಲಿ ಡೋರ್ ಹತ್ರ ಅದು ಇದು ಸ್ವಲ್ಪ ಸಣ್ಣ ಪುಟ್ಟ ಸ್ಕ್ರ್ಯಾಚಸ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಅವ್ರು ನಿಂತ್ಕೊಂಡು ನಿಧಾನಕ್ಕೆ ಒಳಗಡೆ ತರಿಸ್ಕೋಬೇಕು ಅಂತ ನಿಂತ್ಕೊಂಡು ತರಿಸ್ಕೊತಾಯಿದ್ರು. Finally ಒಳಗಡೆ ಬಂತು. ನಾವು ಲೈಟ್ ಕಲರೇ ಚೂಸ್ ಮಾಡಿರೋದು ಅಂತ ಹೇಳಿದ್ನಲ್ಲ, ನಾನು ಇನ್ಸ್ಟಾಲ್ಲ ಹಾಕಿದಾಗ ಕೆಲವರು ಹೇಳಿದರು, ರಮ್ಯಾ ಮೇಂಟೆನೆನ್ಸ್ ಕಷ್ಟ ಅಲ್ವಾ, ಲೈಟ್ ಕಲರ್ ತೊಗೊಂಡಿದ್ದೀರಾ, ಮನೆಗೇನೋ ತುಂಬ ಚೆನ್ನಾಗಿ ಕಾಣುತ್ತೆ, ಬಟ್ ಮಕ್ಕಳಿರೋ ಮನೇಲಿ ಕಷ್ಟ ಅಲ್ವಾ ಅಂತ. ಹೌದು ಕಷ್ಟನೇ, ಬಟ್ ನಾವು ಇಲ್ಲ ಮನೆಗೆ ಇದೇ ಕಲರ್ ಚೆನ್ನಾಗಿ ಕಾಣಬೇಕು, ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ತರಿಸ್ಕೊಂಡ್ವಿ. ಸ್ವಲ್ಪ ಆ ಥರವಂಗೆ ಸ್ವಲ್ಪ ಈಗ ಗೊತ್ತಾಗುತ್ತೆ, ಹೇಳಿದ ಅರ್ಥ ಮಾಡ್ಕೊತಾನೆ. ನೋಡೋಣ ಹೇಗೋ ಮೇಂಟೈನ್ ಮಾಡೋಣ ಅಂತ ಬರ್ತಾಯಿದೆ. ಈಗ ಅದು ಸ್ವಲ್ಪ ದೊಡ್ಡದಲ್ವ, ಸೋಫಾಸು ತೊಗೊಬರ್ಬೇಕಾದ್ರೆ ಸ್ವಲ್ಪ ಕೇರ್ಫುಲ್ಲಾಗಿರಬೇಕು. ಆ ಎಡ್ಜಸ್ ಇದೆಯಲ್ಲ ಕೆಳಗಡೆ, ಅದು ಸ್ವಲ್ಪ ಅಂದರೂ ಸಣ್ಣ ಪುಟ್ಟ ಡೋರ್ ಹತ್ರ ಸಣ್ಣ ಪುಟ್ಟ ಸ್ಕ್ರ್ಯಾಚಸ್ ಆಗೇ ಬಿಡುತ್ತೆ, ಹಾಗೇ ಬಿಡ್ತು, ಏನೂ ಮಾಡೋದಕ್ಕಾಗಲ್ಲ, ಪಾಲಿಷ್ ಮಾಡಿಸ್ಕೊಂಡ್ರೆ ಆಯಿತು ಅಂತ ಸುಮ್ಮನಾದ್ವಿ. Finally ಸೋಫಾ ಕಾರ್ನರಿಗೆ ಏನು ನಾವು ಅಂದ್ಕೊಂಡಿದ್ವೋ ಅದೇ ಥರದ್ದು ಸೋಫಾನ ತರಿಸಿದ್ದಾಯಿತು. ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅವ್ರಿಗೆ ಮನೆ ಕಟ್ಟೋದೇ ಒಂದು ದೊಡ್ಡ ವಿಷಯ. ಅದರಲ್ಲಿ ಆ ಮನೆಗೆ ಬೇಕಾದಂಥ ಫರ್ನಿಚರ್ನ ಅರೇಂಜ್ ಮಾಡ್ಕೊಳ್ಳೋದಿದೆಯಲ್ಲ, ಅಂದರೆ ಮನೆ ಕಟ್ಟಿ ಆಗ್ತಾನೆ ಸ್ವಲ್ಪ ಸುಧಾರಿಸ್ಕೊಳ್ಳೋದಕ್ಕೆ ಟೈಮ್ ಬೇಕಾಗಿರುತ್ತೆ. ಅದ್ರ ಮಧ್ಯೆ ಇದೊಂದು ಸೋಫಾ, ಒಂದು ವಸ್ತುಗಳು ಬಂದಾಗ ಏನೋ ಒಂಥರ ಖುಷಿ ಕೊಡ್ತಾ ಇರುತ್ತೆ ಮನಸ್ಸಿಗೆ. ಎಲ್ಲ ಪ್ಲ್ಯಾನ್ ಮಾಡಿ ಮಾಡ್ಕೊಂಡ್ವಿ ನಾವು, ಇಷ್ಟು ಬಜೆಟಲ್ಲಿ ಹೀಗೆ ಮಾಡ್ಕೊಬೇಕು ಅಂತ ಅಂದ್ಬಿಟ್ಟು. ಸೊ Finally ಸೋಫಾ ಕೂಡ ಬಂತು ನಮಗೆ. ಮನೆಗೆ ಬಂದಾಗ ಹಳೆ ಸೋಫಾ ಏನಾಯಿತು ಅಂತ ಸುಮಾರು ಜನ ಕೇಳ್ತಾ ಇದ್ರಿ, ನಿಮಗೆ ವುಡನ್ ಸೋಫಾ ಇತ್ತಲ್ವ ಇಲ್ಲಿ ಅಂತ. ಅದನ್ನು ಫಸ್ಟ್ ಫ್ಲೋರ್ಗೆ ಆಲ್ರೆಡಿ ಹಾಕಿದ್ದೀವಿ ನಾವು. ಮನೆ ನಾವು ಖಾಲಿ ಮಾಡಿದ್ವಲ್ಲ, ಶಿಫ್ಟ್ ಮಾಡಿದಾಗ್ಲೇ ನಾವು ಫಸ್ಟ್ ಫ್ಲೋರ್ಗೆ ಹಾಕ್ಸ್ಬಿಟ್ವಿ ಅದನ್ನು. ಯಾಕಂದರೆ ಹೊಸ ಸೋಫಾ ಆರ್ಡರ್ ಕೊಟ್ಟಿದ್ವಲ್ಲ, ಅದು ಬಂದಾಗ ಇಲ್ಲಿ ಹಾಕ್ಕೋಬೋದು ಅಂತ ಅಂದ್ಬಿಟ್ಟು ನಾವು ಅದನ್ನು ಫಸ್ಟ್ ಫ್ಲೋರಿಗೆ ಹಾಕಿದ್ವಿ. ಸೊ ಈಗ ಇಲ್ಲಿ ಇದನ್ನು ಹಾಕೋದಕ್ಕೆ ಸರಿ ಹೋಯಿತು. ತುಂಬ ಚೆನ್ನಾಗಿ ಕೂಡ ಕಾಣ್ತಾಯಿತ್ತು, ತುಂಬ ಡೀಸೆಂಟಾಗಿ. ಕೆಳಗಡೆ ಮ್ಯಾಟ್ ಹಾಕಬೇಕು ನಾವು. ಆ ಮ್ಯಾಟ್ ಸ್ವಲ್ಪ ಡಾರ್ಕ್ ಕಲರಲ್ಲಿ ತೊಗೊಬಂದು ಹಾಕೋಣ ಅಂತ ಅಂದ್ಕೊಂಡಿದ್ದೀವಿ. ಇನ್ನು ತುಂಬ ಜನ ಕೇಳ್ತಿರೋದು ಹೋಮ್ ಟೂರ್ ಮಾಡಿ ಅಂತ ಅಂದ್ಬಿಟ್ಟು, ಬಟ್ ನಿಮ್ಗೆಲ್ರಿಗೂ ಗೊತ್ತು ನಾನು ಇನ್ನೂ ನಿಜವಾಗ್ಲೂ ಮನೆ ಸೆಟಪ್ ಮಾಡ್ಕೊಂಡಿಲ್ಲ. ಕಿಚನ್ ಏರಿಯಾ ಇರ್ಬೋದು, ಬೆಡ್ರೂಮ್ಸ್ ಇರ್ಬೋದು, ನನ್ನ ವಾರ್ಡ್ರೂಬ್ಸ್ ಇರ್ಬೋದು, ಯಾವುದನ್ನು ನಾನು ಇನ್ನೂ ಜೋಡಿಸ್ಕೊಂಡಿಲ್ಲ. ಅದೆಲ್ಲ ಜೋಡಿಸ್ಕೊಂಡಾದ್ಮೇಲೆ ಆದಷ್ಟು ನಾನು ಟ್ರೈ ಮಾಡ್ತೀನಿ ಆದಷ್ಟು ಬೇಗ ಹೋಮ್ ಟೂರ್ ಮಾಡೋದಕ್ಕೆ. ನೀವೆಲ್ಲ ವೆಯ್ಟ್ ಮಾಡ್ತಾಯಿದ್ದೀರಾ ಅಂತ ನನಗೆ ಗೊತ್ತು. ಸೊ ಒಂದೊಂದಾಗಿ ಕೆಲಸ ಆಗ್ತಾಯಿದೆ, ನಾನು ಸ್ವಲ್ಪ ರಿಕವರಿ ಆಗ್ತಾಯಿದ್ದೀನಿ. ನಾವು ಕಂಪ್ಲೀಟಾಗಿ ಎಲ್ಲ, ಯಾಕಂದರೆ ನಾನು ಒಂದು ಕೆಲಸನೂ ಕೂಡ ಈಗ ಮಾಡ್ತಾಯಿಲ್ಲ, ಎಲ್ಲಿ ಡಸ್ಟ್ ಆಗಿಬಿಡುತ್ತೋ ಏನು ಅಂತ ಅಂದ್ಬಿಟ್ಟು. ಸೊ ಅದರಿಂದ ಸ್ವಲ್ಪ ನಮಗೂ ಟೈಮ್ ಬೇಕು ಎಲ್ಲನೂ ಅರೇಂಜ್ ಮಾಡ್ಕೊಳ್ಳೋದಕ್ಕೆ. ಅರೇಂಜ್ ಮಾಡ್ಕೊಂಡಿದ್ದ ತಕ್ಷಣ ನೀವೆಲ್ಲರೂ ಎಕ್ಸ್ಪೆಕ್ಟ್ ಮಾಡೋ ಥರ ಖಂಡಿತವಾಗ್ಲೂ ಹೋಮ್ ಟೂರ್ನ ಮಾಡ್ತೀನಿ.
ಕಂಪ್ಲೀಟಾಗಿ ಮನೆ ಹೇಗಿದೆ ಅಂತ ತೋರಿಸ್ತೀನಿ. ಹಾಗೆ ನೀವು ಕೇಳೋ ಅಂಥ ಪ್ರತಿಯೊಂದು ಇನ್ಫಾರ್ಮೇಷನ್ನು ಕೂಡ ಈಗ ನಾನು ಆಲ್ರೆಡಿ ಒಂದೊಂದಾಗಿ ಕೊಡ್ತಾ ಇದ್ದೀನಿ ಅಂತ ಅಂದ್ಕೊಂಡಿದ್ದೀನಿ, ಅದು ನಿಮ್ಗೆ ಹೆಲ್ಪ್ಫುಲ್ ಆಗ್ತಿದೆ ಅಂತ. ಸೊ ಇನ್ನು ಯಾವುದಾದ್ರೂ ಇನ್ಫಾರ್ಮೇಷನ್ ಇನ್ನು ಯಾವುದಾದ್ರೂ ಬಗ್ಗೆ ಕೇಳೋದಿದ್ದರೆ ನೀವು ಕಮೆಂಟ್ ಮಾಡ್ಬೋದು, ನಾನು ಅದ್ರ ಬಗ್ಗೆನೂ ಕೂಡ ನಿಮಗೆ ಮಾಹಿತಿನ ಕೊಡ್ತಾ ಹೋಗ್ತೀನಿ. ನಾವೆಷ್ಟೇ ಬೆಳೆದ್ರೂ ನಾವು ಬೆಳೆದು ಬಂದ ಹಾದಿನ ಮರಿಬಾರ್ದು ಅಂತ ಹೇಳ್ತಾರಲ್ವ. ಸೊ ಹಾಗೆ ನನಗೆ ಇದನ್ನೆಲ್ಲ ನೋಡಿದಾಗ ಸ್ವಲ್ಪ ಒಂಥರ ಪ್ರತಿಯೊಂದು ಮೂಮೆಂಟಲ್ಲೂ ಕೂಡ ಒಂಥರ ಎಮೋಷ್ನಲ್ ಆಗೋ ಥರ ಆಗುತ್ತೆ. ನಾವು ಚಿಕ್ಕದ್ರಿಂದ ಬೆಳ್ಕೊಂಡು ಬಂದ ರೀತಿ, ನಮ್ಮ ಡ್ಯಾಡಿ ಒಬ್ಬರೇ ಎಷ್ಟು ಕಷ್ಟಪಡ್ತಾ ಇದ್ವಿ. ಈಗ ಹಸ್ಬೆಂಡ್ ಆ್ಯಂಡ್ ವೈಫ್ ಇಬ್ಬರೂ ದುಡಿತೀವಿ, ಏನೇ ಪ್ರಾಬ್ಲಮ್ಸ್ ಬಂದರೂ ಫೈನಾನ್ಷಿಯಲಿ ನಾನು ನಿನಗೆ ಸಪೋರ್ಟ್ ಮಾಡ್ತೀನಿ ಅಂತ. ಈಗಂತೂ ಕಾಮನಾಗಿ ಎಲ್ಲ ಮನೆಗಳಲ್ಲೂ ಗಂಡನಿಗೆ ಹೆಂಡತಿ ಸಹಾಯ ಮಾಡೋದು ಈ ಥರ ಎಲ್ಲ ಇದೆ. ಒಂದು ಮಗುನ ಓದಿಸೋದಕ್ಕೆ, ಒಂದು ಮಗುನ ಸಾಕೋದಕ್ಕೆ ನಾವು ಎಷ್ಟೆಲ್ಲ ಪ್ಲ್ಯಾನ್ ಮಾಡಿಕೊಂಡು ಯೋಚನೆ ಮಾಡ್ತೀವಿ. ಅಂಥದ್ರಲ್ಲಿ ಅವತ್ತಿನ ದಿನಗಳಲ್ಲಿ ನಮ್ಮ ತಂದೆ ಎಷ್ಟೆಲ್ಲ ಕಷ್ಟಪಡ್ತಾಯಿದ್ರು. ಇದೇ ಥರ ಮನೆಗೆ ಒಂದು ವಸ್ತು ತರಬೇಕಾದ್ರೆ ಅವ್ರು ಎಷ್ಟು ಕಷ್ಟಪಡ್ತಾಯಿದ್ರು, ಅದೆಲ್ಲ ನೆನಪಾಗ್ತಾಯಿತ್ತು. ನಿಜವಾಗ್ಲೂ ಗ್ರೇಟ್ ಅಂತ ಅನ್ನಿಸ್ತಾಯಿತ್ತು. ಬಟ್ ಅವ್ರು ಈ ಮೂಮೆಂಟಲ್ಲಿ ಇರಬೇಕಿತ್ತು, ಅವ್ರಿಗೆ ಎಷ್ಟು ಪ್ರೌಡ್ ಫೀಲ್ ಮಾಡ್ತಾಯಿದ್ರು ಅಂತ ನನಗೆ ಪ್ರತಿ ಸಲ ಅನಿಸುತ್ತೆ. ನಾನು ಏನಾದರೂ ಒಂದು ಮಾಡಿದಾಗೆಲ್ಲ ಅವ್ರನ್ನ ನೆನೆಸ್ಕೊತಾ ಇರ್ತೀನಿ, ಮಿಸ್ ಮಾಡ್ಕೊತಾ ಇದ್ದೀನಿ ಡ್ಯಾಡಿ ನೀವು ಇರಬೇಕಿತ್ತು ಅಂತ ಅಂದ್ಬಿಟ್ಟು. ಸೊ ಫೈನಲಿ ಅವರು ಕವರ್ಸ್ ಎಲ್ಲ ತೆಗೆದುಬಿಟ್ಟು ನಮ್ಗೆ ಅರೇಂಜ್ ಮಾಡಿ ಕೊಟ್ಟು ಹೋದರು.
ಸೊ ಫ್ರೆಂಡ್ಸ್, Finally ನಮ್ಮ ಮನೆಗೆ ಸೋಫಾ, ಡೈನಿಂಗ್ ಟೇಬಲ್, ಚೇರ್, ಟಿಪಾಯ್ ಎಲ್ಲ ಬಂದಾಯಿತು. ಸೊ ನೋಡ್ತಾ ಇದ್ದೀರಲ್ಲ, ಫೈನಲಿ ಹಾಕ್ಬಿಟ್ಟು ಹೋದ್ರು, ಖುಷಿ ಆಗ್ತಾ ಇದೆ ಒಂಥರ. ಮನೆ ಎಲ್ಲ ಶಿಫ್ಟ್ ಆಗಿದ್ರು ಕೂಡ ಇಲ್ಲಿ ಸೋಫಾ ಹಾಕಿರ್ಲಿಲ್ವಲ್ಲ ನಾವು, ಕುತ್ಕೊಳ್ಳೋದಕ್ಕೆ ನಿಂತ್ಕೊಳ್ಳೋದಕ್ಕೆ ಚೇರ್ಸ್ ಸೋಫಾ ಇಲ್ದಿರೋದ್ರಿಂದ ಸ್ವಲ್ಪ ಬೇಜಾರಾಗ್ತಾ ಇತ್ತು.
ಸೊ ಆ್ಯಕ್ಚುಲಿ ಅಥರ್ವ ಕೊಳೆ ಮಾಡಿಬಿಡ್ತಾನೇನೋ ಒಂದು ಕಡೆ ಭಯ ಇದ್ರೂ, ಬಟ್ ಡಿಸೆಂಟಾಗಿರುತ್ತೆ, ಚೆನ್ನಾಗಿರುತ್ತೆ ಅಂತ ಇದೇ ಕಲರ್ ಸೆಲೆಕ್ಟ್ ಮಾಡಿದ್ವಿ ಫೈನಲಿ.
ಇದು ಮೇಂಟೆನೆನ್ಸು ಸ್ವಲ್ಪ ಕಷ್ಟನೇ, ಬಟ್ ಸ್ಟಿಲ್ ನಾವು ಇದೇ ಕಲರ್ನ ಚೂಸ್ ಮಾಡಿದ್ವಿ. ಯಾಕಂದರೆ ನಮ್ಮನೆ ಇಂಟೀರಿಯರಿಗೆ, ವಾಲ್ ಪೇಂಟಿಗೆ ಮತ್ತು ಒಂದು ಡಿಸೆಂಟಾಗಿ ಕಾಣಬೇಕು ಅನ್ನೋದು ನಮ್ಮ ಕಾನ್ಸೆಪ್ಟ್ ಇತ್ತು. ಸೊ ನಾವು ಇದನ್ನೇ ಸೆಲೆಕ್ಟ್ ಮಾಡಿದ್ವಿ. ಸ್ವಲ್ಪ ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟನೇ. ಇನ್ನು ಇದು ಬಂದು ಆರ್ಡರ್ ತೊಗೊಂಡೋಗಿದ್ರು, I mean ಬಂದು ಮೆಷರ್ಮೆಂಟ್ ತೊಗೊಂಡೋಗಿದ್ರು. ನಮಗೆ ಇಷ್ಟು ಲೆಂತ್ಗೆ ಬೇಕು ಅಂತ ಹೇಳಿದ್ವಿ. ಸೊ ಎಲ್ ಶೇಪೇ ಬೇಕು ಅಂತ ಹೇಳಿದ್ವಿ. ಸೊ ಹಾಗೆ ಮಾಡಿಕೊಟ್ಟಿದ್ದಾರೆ, ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ.
ತುಂಬ ದೊಡ್ಡದಾದ್ರೂ ಚೆನ್ನಾಗಿರಲ್ಲ, 3+3 ಇರಲಿ ಅಂತಲೇ ಹೇಳಿದ್ವಿ.
ಹೌದು, ತುಂಬಾ ಲೆಂತ್ ಆಗ್ಬಿಡುತ್ತೆ.
ಲೆಂತಿ ಬೇಡ,
ಇನ್ನೂ ಒಂದು ಸೀಟ್ ಆ್ಯಡ್ ಮಾಡಿಸ್ಬೋದಿತ್ತು, ಬಟ್ ನಾವು ಬೇಡ ಅಂತ
ಬಟ್ ಸ್ಪೇಸ್ ಇತ್ತು, ಈ ಕಡೆ ಒಂದು ಚೇರು ಈ ಕಡೆ ಒಂದು ಚೇರು ಇನ್ನೂ ಎಕ್ಸ್ಟ್ರಾ ಬರ್ತಿತ್ತು. ಬಟ್
ಬೇಡ ಅಂತ ಅಂದ್ಬಿಟ್ಟು ಇದು ಮಾಡಿದ್ವಿ. ಇನ್ನೊಂದೇನಂತ ಅಂದ್ರೆ, ಇನ್ನು ಸೋಫಾ ಪ್ರೈಸ್ ಏನು ರಮ್ಯಾ ಅಂತ ನೀವೆಲ್ಲರೂ ಕೇಳಕ್ಕೆ ಹೇಳ್ತೀರಾ. ಅದಕ್ಕೆ ಸಪ್ರೇಟ್ ವ್ಲಾಗ್ ಮಾಡೋದು ಬೇಡ, ಈ ವ್ಲಾಗಲ್ಲೇ ಹೇಳೋಣ ಅಂತ. ಇದು ಆ್ಯಕ್ಚುಲಿ MRP ಬಂದು 65,000. ನಮಗೆ ಅವರು ಡಿಸ್ಕೌಂಟ್ ಮಾಡಿ 60,000ಕ್ಕೆ ಈ ಒಂದು ಸೋಫಾನ ಮಾಡಿಕೊಟ್ಟಿದ್ದಾರೆ. ಆ್ಯಂಡ್ ನಾನು ಅವ್ರ ಕಂಪ್ಲೀಟ್ ಡೀಟೇಲ್ಸ್ ಅಡ್ರೆಸ್ನ ನಾನು ಹಾಕಿರ್ತೀನಿ, ನೀವು ಕೂಡ ಅವರಿಗೆ ಆರ್ಡರ್ ಕೊಟ್ಟು ಮಾಡಿಸ್ಕೋಬೋದು, ಕಸ್ಟಮೈಸ್ಡ್ ಮಾಡಿಸ್ಕೋಬೋದು. ನಿಮ್ಗೆ ಯಾವ ಥರ ಬೇಕೋ ಆ ಥರ ಅವ್ರು ಮಾಡಿಕೊಡ್ತಾರೆ.
ಇನ್ನೊಂದೇನಪ್ಪ ಅಂದರೆ, ಇಷ್ಟು ದೊಡ್ಡ ಸೋಫಾಗೆ ಇಷ್ಟು ಚಿಕ್ಕ ಟೀಪಾಯ್ ಆಗಿ ತರಿಸಿದ್ರಲ್ಲ ಅಂತ ನೀವು ಅನ್ಕೊಬೋದು.
ಇದು ಆಕ್ಚುಲಿ ನಾವು ಆರ್ಡರ್ ಕೊಟ್ಟಿರೋ ಟಿಪಾಯಿ ಅವರು ಇದು ತರಿಸಿಲ್ಲ. ಸದ್ಯಕ್ಕೆ ಟೆಂಪ್ರವರಿ ಆಗಿ ಇದನ್ನ ಕಳ್ಸ್ಕೊಟ್ಟಿರ್ತೀವಿ. ಇದನ್ನ
ಅದಕ್ಕೆ ನಾವು ನನ್ನ ಮಗ ಸ್ಕ್ರಾಚಸ್ ಏನಾದರೂ ಮಾಡ್ಬಿಡ್ತಾನೆ ಅಂದ್ಬಿಟ್ಟು ಅದನ್ನು ಓಪನ್ ಕೂಡ ಮಾಡಿಸ್ಲಿಲ್ಲ, ಬೇಡ ಪಪ್ಪಾಯಿ.
ಸೊ ನಾವು ಈ ಒಂದು ಸೋಫಾಗೆ ಸೂಟ್ ಆಗೋ ತರ ಆರ್ಡರ್ ಕೊಟ್ಟಿದೀವಿ. ಅದು ಬರೋದಕ್ಕೆ ಇನ್ನೂ ಅದು ಮ್ಯಾಂಗ್ಳೂರಿಂದ ಏನೋ ಬರ್ಬೇಕಂತೆ, ಸ್ವಲ್ಪ ಟೈಮ್ ಆಗುತ್ತೆ, ಇನ್ನು ಸ್ವಲ್ಪ ದಿನಗಳಾಗುತ್ತೆ. ಈಗ ಸದ್ಯಕ್ಕೆ ಇದನ್ನ ಯೂಸ್ ಮಾಡ್ತೀರಿ ಅಂತ ಕೊಟ್ಬಿಟ್ಟು ಹೋಗಿದ್ದಾರೆ. ನಾವು ಸುಮ್ಮನೆ ಏನಕ್ಕೆ ಇದನ್ನು ತೆಗೆಯೋದು, ಅದು ಸ್ಕ್ರಾಚಸ್ ಅದು ಇದು ಆಗೋದು ಅಂತ.
ಅದು ಬಂದಮೇಲೆ ಅದು ಎಕ್ಸ್ಟ್ರಾ ಒಂದು ವಿಡಿಯೋ.
ಹಾ, ಟಿಪಾಯ್ ಬಂದ್ಮೇಲೆ ಅದು ಯಾವ ತರ ಇದೆ ಅಂತ ತೋರಿಸ್ತೀನಿ.
ಅದ್ರದ್ದು ಪ್ರೈಸು ನಾವು ಬುಕ್ ಮಾಡಿರೋದು 10,000.
ಹಾ, ಅದು ಬರ್ಬೇಕಿನ್ನು, ಇನ್ನೂ ಬಂದಿಲ್ಲ. ಅಥರ್ವ, ನೀವು ಗಲೀಜೆಲ್ಲ ಮಾಡಂಗಿಲ್ಲ ಮಗ್ನೆ, ಆಯ್ತಾ? ಮ್ಯಾಟ್ ಎಲ್ಲ ಸ್ವಲ್ಪ ಬೇಗ ಹಾಕ್ಸ್ಬೇಕು, ಟೆನ್ಷನ್ ಆಗ್ತಿರುತ್ತೆ ನನಗೆ. ಇನ್ನು ಸೋಫಾ ನೋಡಿದ್ರಲ್ಲ, ಈ ಸೋಫಾ ಪಕ್ಕದಲ್ಲಿ ಇದೊಂದು ಚೇರ್ ನೋಡ್ತಾ ಇರ್ಬೋದು. ಇದು
ಸ್ವಲ್ಪ ಅದ್ರ ಪಕ್ಕ
ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾವಲ್ಲಿ ಇನ್ನು ಏನೇನೋ ಇದೆಲ್ಲ
ಫೋಟೋಸ್ ಅಲ್ಲಿ ಏನಿಲ್ಲ, ಬರೀ ಫೋಟೋ ಫ್ರೇಮ್ಗಳು ಮತ್ತು ಫ್ರಿಡ್ಜ್ದು ಅದೆಲ್ಲ ಗೋಡೆಗೆ ತಗ್ಲಾಕ್ಬೇಕು.
ನಾಳೆ ಫ್ರಿಡ್ಜ್ ಕ್ಲೀನ್ ಆಗುತ್ತೆ, ಸೊ ಅದು ಹೋಗುತ್ತೆ, ಅದೆಲ್ಲ ಕ್ಲೀನ್ ಆಗುತ್ತೆ. ಈ ಚೇರ್ ಆಕ್ಚುಲಿ ನಮ್ಗೇನು ಐಡಿಯಾ ಇರಲಿಲ್ಲ.
ಬಟ್ ಇದು ತುಂಬ ಚೆನ್ನಾಗಿದೆ. ಇಲ್ಲಿ ಆ್ಯಕ್ಚುಲಿ ಇಲ್ಲಿ ಅಲ್ಲಿ ಕುತ್ಕೊಂಡಿದ್ದ ಕಾಲನ್ನ ನೀಡಿದಷ್ಟು ಅಲ್ಲಿ ಹಿಂದೆ ಬೆಂಡಾಗುತ್ತೆ.
ಸೊ ಇದು ಪ್ರೈಸ್ ಬಂದು 22,000, ನಮಗೆ 19,000.
ಆ್ಯಕ್ಚುಲಿ ಇದು ಕೇರಳದಿಂದ ಇಂಪೋರ್ಟ್ ಆಗಿರುವಂಥದ್ದು.
ಸೊ ಚೆನ್ನಾಗಿದೆ, ಫುಲ್ ಕುತ್ಕೊಳ್ಬೋದು.
ಇದು ನಾನು ಕುತ್ಕೊಂತೀನಿ.
ಫೀಲ್ ಮಾಡ್ಬೋದು ಕುತ್ಕೊಂಡು.
ಸೊ ಈಗ ಕೂತ್ಕೊಂಡು ಈ ಕಾಲನ್ನ ಹಿಂಗೆ ನೀಡಿದಷ್ಟು ಅದ ಹಿಂದೆ ಹೋಗ್ತೀವಿ. ಎಷ್ಟು
ಹಾ, ಈ ತರ ಫುಲ್ ಲೀನ್ ಆಗ್ಬೋದು. ಏಯ್ ತರ್ಲೆ.
ಈ ಕಡೆ ಬನ್ನಿ ಪಾಪ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ.
ಮಲ್ಕೋಬೇಕಂತೆ ಅವನು.
ಅವನು ಹಿಂಗೆ ಬಂದು ಇಲ್ಲಿ ಮಲ್ಕೊಬೇಕಂತೆ.
ಸೊ ಇದೊಂದು ಚೇರ್ನ ತಗೊಂಡು ಚೆನ್ನಾಗಿದ್ಯಾ?
ತುಂಬಾ ಆರಾಮಿದೆ ಇದಂತೂ. ಟಿವಿ ನೋಡೋದಕ್ಕೆ
ನಮ್ಗೆ ಎಷ್ಟು ಬೇಕಷ್ಟು.
ಬಹಳ ಕಂಫರ್ಟಬಲ್ ಆಗಿದೆ.
ಹಾ, ಸೊ ಸುಮಾರು ಜನ
ಇದೇನ್ ಗೊತ್ತಾ, ಇದೇ ತರದ ಒಂದು ಡೆಮೋ ಪೀಸ್ ಇಟ್ಟಿದ್ರು ಆಕ್ಚುಲಿ. ಅದನ್ನ ನೋಡಿ.
ನಮ್ಗೇನು ಐಡಿಯಾ ಇರಲಿಲ್ಲ ತಗೊಳೋದಕ್ಕೆ. ಸೋಫಾ ನೋಡೋದಕ್ಕೆ ಹೋದಾಗ ಅಲ್ಲಿ ನೋಡಿದಾಗ ಇಷ್ಟ ಆಯಿತು ಅಂದ್ಬಿಟ್ಟು, ಅದರಲ್ಲೂ ನವೀನ್ ತುಂಬ ಇಷ್ಟಪಟ್ಟರು.
ಬಹಳ ಇಷ್ಟಪಟ್ಟೆ ನಾನು ಇದನ್ನ.
ಅದಕ್ಕೋಸ್ಕರ.
ಆಕ್ಚುಲಿ ಅಂಗಡಿಯವರು ಇಲ್ಲ, ಇದು ಬೇಡ, ಬೇರೆ ತರ ತಗೊಳ್ಳಿ ಹಂಗೆ ಹಿಂಗೆ ಅಂದ್ರು. ಬೇಡ, ನನ್ಗೆ ಇದೇ ಇರ್ಲಿ ಅಂತೇಳಿ ಇದನ್ನೇ ತಗೊಂಡ್ವಿ.
ಸೊ ನವೀನ್ ಇಷ್ಟಪಟ್ರಲ್ಲ ಅಂತ ಅಂದ್ಬಿಟ್ಟು ನಾನು ಓಕೆ ನವೀನ್ ತಗೋಬಿಡಿ ಅಂತ ಅಂದೆ.
ನಮಗೆ ಇದನ್ನ ಅವರು 20,000 ಹಾಕೊಟ್ಟಿದ್ದಾರೆ.
19 ಅಂದ್ಕೊಂಡೆ ನಾನು.
ಇಲ್ಲ ಇಲ್ಲ, 20.
20 20, 22 ಹೇಳಿದ್ರು, 20 ಫೈನಲ್. ಓಕೆ, ಸೊ ಇನ್ನು ಡೈನಿಂಗ್ ಟೇಬಲ್ ತೋರಿಸ್ತೀನಿ ಬನ್ನಿ.
ಇನ್ನು ಕಿಚನ್ ಸೆಟಪ್ ಮಾಡ್ಕೊಂಡಿಲ್ಲ. ಇದು ನಮ್ಮ ಡೈನಿಂಗ್ ಏರಿಯಾ. ಸೊ ನಾನು 4 ಚೇರ್ಸ್ದೇ ಸಾಕು ಅಂತ ಅಂದ್ಬಿಟ್ಟು ಆ್ಯಕ್ಚುಲಿ ಓಕೆ ಮಾಡಿದ್ದು.
ಆ್ಯಕ್ಚುಲಿ ಹೆಸ್ರಿಗೆ ಮಾತ್ರ ಡೈನಿಂಗ್ ಟೇಬಲ್ ಇರುತ್ತೆ, ಯಾರೂ ಕೂತ್ಕೊಂಡು ಊಟ ಮಾಡಲ್ಲ. ಸೊ ಅದಕ್ಕೆ ನಾನು 6 ಚೇರ್ ಬೇಡ, ಅನ್ಕಂಫರ್ಟಬಲ್ ಆಗುತ್ತೆ, ಸ್ವಲ್ಪ ಸ್ಪೇಸು ದೊಡ್ಡದಾಗಬೇಕು ಆಗುತ್ತೆ, ದೊಡ್ಡದು ಬರ್ತಾಯಿತ್ತು,
ಅಂದರೆ 6 ಚೇರ್ಸ್ದಾಗಿದ್ರೆ ಇನ್ನು ಟೇಬಲ್ ದೊಡ್ಡದು ಬರ್ತಾ ಇತ್ತು, ಜೊತೆಗೆ ಇನ್ನೂ 2 ಚೇರ್ ಎಕ್ಸ್ಟ್ರಾ ಇರ್ತಾ ಇತ್ತು.
ಸುತ್ತ ಓಡಾಡೋದಕ್ಕೆ ನಮ್ಗೆ ಜಾಗ ಇರಲಿ, ಆರಾಮ್ಸೆ ಇರಲಿ ಅಂದ್ಬಿಟ್ಟು.
ಸದ್ಯಕ್ಕೆ ನಾವು 4 ಜನ ಹಾಕ್ತೀವಲ್ವಾ, ಅಂದ್ರೆ ಯಾವಾಗ್ಲೂ ಮನೇಲಿರೋರು. ಸೊ 4 ಜನಕ್ಕೆ ಆರಾಮ್ಸೆ ಯೂಸ್ ಮಾಡ್ಬೋದು.
ಕೂರ್ತೀರಾ ಪಾಪ?
ಕೂತ್ಕೋ
ಹ್ಞೂ, ಕೂತ್ಕೊಳ್ಳಿ. ಊಟ ಮಾಡ್ತೀರಾ? ಊಟ ಮಾಡ್ತೀರಾ? ಹಾಂ,
ಊಟ. ಸೊ ನನಗೆ
ನೀವು ಊಟ ಮಾಡಲಿ ಅಂತ ಹಾಂ ಟೇಬಲ್ ತರಿಸಿರೋದು. ಹಾಂ,
ಇನ್ಮೇಲೆ ಇಲ್ಲಿ ಊಟ ಮಾಡಬೇಕು, ಊಟ ಹಾಕೊಂಡು ಪ್ಲೇಟಿಗೆ ಊಟ ಮಾಡೋದಿಲ್ಲಿ, ಆಯ್ತಾ? ಅದು ನಿನ್ ಚೇರು. ಓಕೆ. ಸೊ ಇದು ಕೂಡ ತುಂಬಾನೇ ಇಷ್ಟ ಆಯಿತು ನನಗೆ. ಡೈನಿಂಗ್ ಟೇಬಲ್ ಪ್ರೈಸ್ ಬಂದು
35,000 ಇದು, ನಮಗೆ 30,000 ಹಾಕ್ಕೊಟ್ಟಿದ್ದಾರೆ.
30,000 ಫೈನಲ್ ಆಗಿದೆ ನಮಗೆ, 35 ಅಂತೆ. ಸೊ ನಮ್ಮ MRP ಬಂದು 35, ನಮಗೆ ಡಿಸ್ಕೌಂಟ್ ಆಗಿ 30,000ಕ್ಕೆ ಹಾಕಿಕೊಟ್ಟಿದ್ದಾರೆ.
ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ. ಸೊ ಇಷ್ಟ ಆಯಿತು, ಸಾಕು ಅನಿಸ್ತು ನಮಗೆ. 6 ಸೀಟ್ ಆಗಿದ್ರೆ ನಿಜ ನೀನು ಹೇಳ್ದಂಗೆ
ಹ್ಞೂ, ಹೌದು
ಅಷ್ಟೊಂದು ಊಟ ಮಾಡೋದಕ್ಕೆ ಇರ್ಬೋದು, ಇಲ್ಲಿ ಅದು ಇದು ಥಿಂಗ್ಸ್ ಎಲ್ಲ ಇಟ್ಕೊಂಡ್ರು 4 ಚೇರ್ಸ್ ಸಾಕು, ಎನಫ್ ಅಂತ ಅನಿಸ್ತು.
ಹೌದು.
ಸೊ ಇದು ನಾನು ಚಿಕ್ಕವಳಿದ್ದಾಗಲೇ ಡೈನಿಂಗ್ ಟೇಬಲ್ ತಗೋಬೇಕು ಅಂತಂದ್ರೆ ನಮ್ದೆಲ್ಲ ಪೊಲೀಸ್ ಕ್ವಾರ್ಟರ್ಸ್ ಅಲ್ವಾ, ಜಾಗನೇ ಕಡಿಮೆ ಇರ್ತಾ ಇತ್ತು, ಆಗೆಲ್ಲ ಇಟ್ಕೊಳ್ಳೋದಕ್ಕೆಲ್ಲ ಆಗ್ತಾ ಇರ್ಲಿಲ್ಲ. ಅದಾದ್ಮೇಲೂ ತಗೋಬೇಕು ತಗೋಬೇಕು ಅನ್ಕೊಂಡೆ, ಈ ಸ್ವಂತ ಮನೆಗೆ ಹೋಗ್ತೀವಲ್ಲ ಮತ್ತೆ ಶಿಫ್ಟಿಂಗಿಗೆಲ್ಲ ಕಷ್ಟ ಆಗುತ್ತೆ ಹಂಗೆ ಹಿಂಗೆ ಅನ್ಕೊಂಡು.
ಆ್ಯಕ್ಚುಲಿ ನಾವು ಪ್ಲ್ಯಾನ್ ಮಾಡಿಬಿಟ್ಟಿದ್ವಿ,
ಒಂದ್ 30,000 ಏನ್ ದೊಡ್ಡ ವಿಷಯ ಆಗಿರ್ಲಿಲ್ಲ ನಮ್ಗೆ ಡೈನಿಂಗ್ ಟೇಬಲ್ ತಗೊಳ್ಳೋದು.
ಬಟ್ ಏನಪ್ಪ ಅಂದರೆ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಎತ್ಕೊಂಡು ಬರೋದು.
ಸೊ ಶಿಫ್ಟಿಂಗ್ಗೆ ಪ್ರಾಬ್ಲಮ್ ಆಗೋದ್ ಬೇಡ, ಸ್ವಂತ ಮನೆಗೆ ಹೋದ್ಮೇಲೆ ತಗೊಳ್ಳೋಣ.
ಸೊ ಏನು ಗೊತ್ತಾ, ಗ್ಲಾಸ್ ಮೆಟೀರಿಯಲ್ ಎಲ್ಲ ಅಲ್ವಾ, ಸ್ವಲ್ಪ ಏನಾದ್ರು ಡ್ಯಾಮೇಜ್ ಮಾಡಿಬಿಡ್ತಾರೆ, ಆ ಥರ ಒಂದು ಇಂಟೆನ್ಷನಿಂದ ಬೇಡ ಅಂತ.
ಅದಕ್ಕೇನೆ ನವೀನ್, ನಾನು ಅವಾಗ್ಲೇನೆ ನಾವು ರೆಂಟ್ಗೆ ಮನೆ ಮಾಡ್ಕೊಂಡು ಹೋದ್ವಲ್ಲ ಮದ್ವೆ ಆದ್ಮೇಲೆ, ಅವಾಗ್ಲೇನೆ ನವೀನ್ ಡೈನಿಂಗ್ ಟೇಬಲ್ ತಗೋಣ ತಗೋಣ, ಅವ್ರು ಬೇಡ.
ಎಷ್ಟು ಸಲ ಹೋಗ್ಬಿಟ್ಟು ಹೋಗ್ಬಿಟ್ಟು ವಾಪಸ್ ಬಂದಿದ್ದೀವಿ ಗೊತ್ತಾ?
ನೋಡ್ಕೊಂಡ್ ಬಂದಿದೀವಿ, 2-3 ಸಲ ನೋಡ್ಕೊಂಡ್ ಬಂದಿದೀವಿ ನಾವು. ನಮ್ಗೇನೋ
ಏನು ಗೊತ್ತಾ, ಯಾವುದೇ ವಸ್ತು ಆಗಲಿ ಅದು ಯಾವಾಗ ಬರಬೇಕು ಅಂತಿರುತ್ತೆ ಅವಾಗಲೇ ಬರೋದು.
ಅವಾಗ್ಲೇ ಬರ್ಬೇಕು.
ಭಗವಂತನದು ಒಂದು ಅಲ್ಲಿ ನಿಶ್ಚಯ ಇರಬೇಕು.
ಸೊ Finally ನಮ್ಮನೆ sofa price, dining table price ಎಲ್ಲ ಹೇಳಿದೀನಿ. ಇನ್ನೊಂದ್ಸಲ ಹೇಳ್ತೀನಿ, ಯಾಕಂದ್ರೆ ಮತ್ತೆ ಮತ್ತೆ ಕೇಳ್ತಾ ಇರ್ತೀರಾ.
ನಾನು ಹೇಳ್ಬಿಡ್ತೀನಿ ಇರು ಕ್ಲಿಯರಾಗಿ.
ಹಾ,
ಅದು 65,000, ಬಟ್ ನಮಗೆ 60,000ಗೆ ಹಾಕ್ಕೊಟ್ಟಿದ್ದಾರೆ. ಇದು ಡೈನಿಂಗ್ ಟೇಬಲ್ ಬಂದು 35,000, 30,000ಗೆ ಹಾಕ್ಕೊಟ್ಟಿದ್ದಾರೆ. ಸೊ 60 + 30 90. ಇದು ಬಂದು 22,000, ನಮಗೆ 20,000ಗೆ ಹಾಕ್ಕೊಟ್ರು. ಇದು ಟಿಪಾಯಿ ಆ್ಯಕ್ಚುಲಿ ನಮ್ಮದು 10,000. ಇದು ಯಾವುದೋ ಇದು ಸ್ವಲ್ಪ ಚಿಕ್ಕದು ಕೊಟ್ಟಿದ್ದಾರೆ. ಅಂದರೆ ನಮ್ಮದು ಮಂಗಳೂರಿಂದ ಬರಬೇಕು ಅಂತ ಆಗಲೇ ಹೇಳಿದ್ವಲ್ಲ, ಅದು ಬಂದಮೇಲೆ ಅದು ಹಾಕ್ತೀವಿ. ಅದು 10,000. 20 + 10 30, ಅದು 30, 60, ಅದು 60, ಟೋಟಲ್ 1,20,000.
1,20,000 ನಮ್ಮನೆ ಫರ್ನಿಚರ್ಗೆ ಏನು ತೊಗೊಂಡು ಬಂದಿದ್ದೀವಲ್ಲ ಅದಕ್ಕಾದಂಥ ಖರ್ಚು. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಇನ್ನೂ ಅಡುಗೆನೇ ಮಾಡೋಕ್ಕೆ ಶುರು ಮಾಡಿಲ್ಲ ನಾನು, ಅಡುಗೆ ಮನೆ ಸೆಟಪ್ ಮಾಡ್ಕೊಂಡಿಲ್ಲ ಇನ್ನು. ಅದೆಲ್ಲ ಜೋಡಿಸ್ಕೊಂಡಾದ್ಮೇಲೆ ಹೊಸ ಡೈನಿಂಗ್ ಟೇಬಲ್ ಮೇಲೆ ಊಟ ಶುರು ಮಾಡೋದು. ಇನ್ನು ಸೋಫಾ ಎಲ್ಲ ಈಗ ಆಲ್ರೆಡಿ ಕುತ್ಕೊಂಡು ಯೂಸ್ ಮಾಡ್ತಾ ಇದ್ದೀವಿ. ಸೊ ಎಸ್, ಸ್ಕ್ರೀನ್ಸ್ ಎಲ್ಲ ಹಾಕ್ಸೋದೆಲ್ಲ ಇನ್ನೂ ತುಂಬಾನೇ ಇದೆ, ಕರ್ಟನ್ಸ್ ಹಾಕ್ಸೋದು.
ಮನೆಗೆ ನೀವೇನು ಮಾಡ್ತೀರಾ ಅಂದರೂ ಇದ್ದೇ ಇರುತ್ತೆ.
ಹೌದು, ಸೊ ಅದು ಪೆಂಡಿಂಗ್
ಆದರೆ ಬಟ್ ಅದೊಂದು ಬೇಸಿಕ್ ನೀಡ್ಸು, ಅದು ಅರ್ಜೆಂಟ್ ಬೇಕು.
ಬೇಕು, ಅದು ಸೆಲೆಕ್ಷನ್ ಮಾಡಬೇಕು ನಾವು ಇನ್ನೂ, ಮತ್ತೆ ಯಾವ ತರ ಹಾಕ್ಸ್ಬೇಕು ಏನು ಅಂತ ಸ್ವಲ್ಪ ಪ್ಲಾನ್ ಮಾಡಿ ಹಾಕ್ಸೋಣ ಅಂತ ಇದ್ವಿ. ಸೊ ಅದೊಂದು ಪೆಂಡಿಂಗ್ ಇರುತ್ತೆ ಸದ್ಯಕ್ಕೆ, ಅದೊಂದು ಬೇಗ ಆದಷ್ಟು ಬೇಗ ಅದನ್ನು ಕ್ಲಿಯರ್ ಮಾಡ್ಕೋಬೇಕು. ಸೊ ಫ್ರೆಂಡ್ಸ್, ಇಲ್ಲಿಗೆ ಈ ಒಂದು ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you.